ಹಾಯ್ ಹಲೋ ನಮಸ್ಕಾರ, welcome back to Farmer Belagere YouTube channel. ನನ್ನ ಚಾನಲ್ ಯಾರು ನೋಡ್ತೀರಾ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಬನ್ನಿ ಫ್ರೆಂಡ್ಸ್, ಇವತ್ತಿನ ಟಾಪಿಕ್ ಬಗ್ಗೆ ಮಾತಾಡೋಣ. ತಮ್ಮನೇಲಿ ನೋಡಿ ನೀವೆಲ್ಲ ಆಲ್ರೆಡಿ ಇವತ್ತಿನ ಟಾಪಿಕ್ ಏನು ಅಂತ ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಂಡಿರ್ತೀರ. ಇವತ್ತಿನ ಟಾಪಿಕ್ಕು ಅಡಿಕೆ ಗಿಡಕ್ಕೆ ಸುಣ್ಣ ಏನು ಹೊಡಿತಾರೆ, ಹೊಡೆಯೋದ್ರಿಂದ ಏನು ಪ್ರಯೋಜನ, ಅಡಿಕೆ ಗಿಡಕ್ಕೆ ಸುಣ್ಣ ಯಾಕೆ ಹೊಡಿಬೇಕು, ಮತ್ತು ಯಾವುದ್ರಲ್ಲಿ ಹೊಡಿಬೇಕು, ಮತ್ತು ಏನೇನು ಬಳಸಿ ಯಾವ ಇಂಗ್ರೀಡಿಯೆಂಟ್ ಬಳಸಿ ಸುಣ್ಣದ ಮಿಶ್ರಣವನ್ನು ತಯಾರು ಮಾಡ್ಕೋಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ಹೇಳ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ದಯವಿಟ್ಟು ವಿಡಿಯೋನ ಫುಲ್ ನೋಡಿ. ನಿಮಗೆ ಬೇಕಾ adike thota ಮಾಡೋರಿಗೆ ಬೇಕಾದಂಥ ಇನ್ಫಾರ್ಮೇಷನ್ ಇದರಲ್ಲಿ ಸಿಗುತ್ತೆ. ಫ್ರೆಂಡ್ಸ್, ಈಗ ನೀವು ನೋಡ್ತಾ ಇದ್ದೀರಲ್ಲ, ಇದು ಸುಣ್ಣ, ಕಲ್ಲು ಸುಣ್ಣ ಅಂತ ಹೇಳ್ತಾರೆ ಇದನ್ನು. ಅಂಗಡಿಲೆಲ್ಲ ಪೌಡ್ರ್ ಸುಣ್ಣ ಸಿಗುತ್ತೆ, ಅದ್ರ ಕ್ವಾಲಿಟಿ ಅಷ್ಟೊಂದು ಚೆನ್ನಾಗಿರಲ್ಲ. ಆದ್ದರಿಂದ ನೀವು ಈ ರೀತಿ ಕಾಣ್ತಾ ಇದೆಯಲ್ಲ ಕಲ್ಲು ಸುಣ್ಣ ಅಂತ, ಇದು ಒಂದು ಚೀಲದಲ್ಲಿ ಬರುತ್ತೆ. ಆ ಚೀಲ ನೀವು ನೋಡಿದ್ರಲ್ಲ, ಸುರಿದ್ರಲ್ಲ, ಆ ಥರ ಚೀಲದಲ್ಲಿ ಒಂದು ಸಾವಿರ ರೂಪಾಯಿ ಒಂದು ಚೀಲ ಸಿಗುತ್ತೆ. ಮತ್ತು ಒಳ್ಳೆ ಕ್ವಾಲಿಟಿ ಸುಣ್ಣ ಆಗಿರುತ್ತೆ ಇದು. ಇದು ಒಳ್ಳೆ ಕ್ವಾಲಿಟಿ ಸುಣ್ಣ ಆಗಿರೋದ್ರಿಂದ ಇದನ್ನು ಅಡಿಕೆ ಗಿಡಕ್ಕೆ ಬಳಸೋದ್ರಿಂದ ಒಳ್ಳೆ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಈಗ ಇದನ್ನು ಯಾವ ರೀತಿ ಸುಣ್ಣದ ಮಿಶ್ರಣ ತಯಾರು ಮಾಡ್ಕೋಬೇಕು ಅಂದರೆ, ಒಂದು ಡ್ರಮ್ಮಲ್ಲಿ ಸ್ವಲ್ಪ ನೀರು ತೊಗೊಂಡು ಆ ನೀರಿಗೆ ಸುಣ್ಣನ ಮಿಕ್ಸ್ ಮಾಡಿ ನೀಟಾಗಿ. ನಿಮ್ಮ ಗಿಡಗಳು ಎಷ್ಟಿದ್ದಾವೆ ನೋಡ್ಕೊಂಡು ಅದರ ಅಳತೆ ಮೇಲೆ ಮಾಡ್ಕೊಳ್ಳಿ. ಹೆಚ್ಚು ಕಮ್ಮಿ ಆದರೆ ಸ್ವಲ್ಪ ಕಡಿಮೆನೇ ಮಾಡ್ಕೊಳ್ಳಿ, ಬೇಕಾದರೆ ಮತ್ತೆ ಮಾಡ್ಕೋಬೋದು. ಸುಮ್ಮನೆ ಜಾಸ್ತಿ ಆದರೆ ವೇಸ್ಟ್ ಆಗುತ್ತೆ. ಆ ರೀತಿ ವೇಸ್ಟ್ ಆಗಲ್ಲ ಅಂದರೆ ಉಳಿದಿರೋಂಥ ಸುಣ್ಣನ ನೀವು ಅಡಿಕೆ ಗಿಡದ ಬುಡಕ್ಕಾರು ಒಯ್ಬೋದು, ಅದರಿಂದನೂ ಒಳ್ಳೆ ಅಡಿಕೆ ಗಿಡಕ್ಕೆ ಪೋಷಕಾಂಶ ಸಿಗುತ್ತೆ. ನೀವು ಅಡಿಕೆ ಗಿಡಕ್ಕೆ ಸುಣ್ಣ ಹೊಡೆಯೋದನ್ನ ಈ ರೀತಿ ಮಿಶ್ರಣ ಮಾಡ್ಕೋಬೇಕು. ನೋಡಿ, ನೀವು ಸುಣ್ಣ ನೀರಿಗೆ ಸುರಿದ ಮೇಲೆ ಸುಣ್ಣ ಕುದಿಯೋಕ್ಕೆ ಶುರುವಾಗುತ್ತೆ. ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಕುದೀತಾ ಇದೆ ಅಂತ. ಈ ರೀತಿ ಕುದಿಯುತ್ತಾ ಇರುತ್ತೆ. ನೀವು ಅಪ್ಪಿತಪ್ಪಿ ಇದರಲ್ಲಿ ಮಿಸ್ಸಾಗಿ ಕೈ ಹಾಕಕ್ಕೆ ಹೋಗಬೇಡಿ, ಕೈ ಸುಟ್ಬಿಡುತ್ತೆ. ಅದರಿಂದ ನೀವು ಏನೇ ಇದನ್ನು ಗೂರಾಡೋದೇ ಆಗಲಿ ಏನೇ ಆಗಾದರೆ ಒಂದು ಕೋಲ್ನ ಸಹಾಯ ತಗೊಂಡು ಗೂರಾಡಿ ನೋಡ್ಬೇಕು. ನೀವು ನೋಡ್ಬೋದು ಈ ರೀತಿ ಕುದಿಯುತ್ತೆ, ಬಿಸಿ ಗಾಳಿ ಬರುತ್ತೆ, ಹವೆ ಬರುತ್ತೆ. ಕೈಯೆಲ್ಲ ನೋಡಿ, ಕೈ ಇಟ್ಟು ತೋರಿಸ್ತೀನಿ, ನನ್ನ ಕೈಯೇ ಸುಟ್ಟೋಯ್ತು. ಅದರಿಂದ ನೀವು ಕೈ ಪೈಯೆಲ್ಲ ಇಡೋಕೆ ಹೋಗಬೇಡಿ, ದೂರದಿಂದ ನೋಡಿ. ಒಂದು ಸ್ವಲ್ಪ ತೀರ ಥರ ಕುದಿಯುತ್ತೆ, ನಂತರ ತಣ್ಣಗಾಗುತ್ತೆ. ತಣ್ಣಗಾದ ನಂತರ ನೀವೇನು ಮಾಡಬೇಕು ಅಂದ್ರೆ ಒಂದು ಒಳ್ಳೆ ಗಟ್ಟಿ ಕೋಲ್ ತೊಗೊಳ್ಳಿ, ದೊಡ್ಡದು. ನೋಡಿ, ಈ ರೀತಿ ಗಟ್ಟಿ ಕೋಲ್ ತೊಗೊಂಡು ನೀಟಾಗಿ ಅದನ್ನು ಚೆನ್ನಾಗಿ ಅಲ್ಲಾಡಿಸಿ, ಅಂದರೆ ಸುಣ್ಣ ಗಟ್ಟಿಯಾಗಿ ತಳದಲ್ಲಿರುತ್ತೆ. ನೀವು ಚೆನ್ನಾಗಿ ಗೂರಾಡೋದ್ರಿಂದ ಸುಣ್ಣ ನೀರು ಚೆನ್ನಾಗಿ ಮಿಶ್ರಣ ಆದ ನಂತರ ನೀವು ಈ ಮಿಶ್ರಣಕ್ಕೆ ಮೈದಾ ಹಿಟ್ಟು ಮೈದಾ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಸುಣ್ಣ ಗಟ್ಟಿಯಾಗುತ್ತೆ, ಥಿಕ್ನೆಸ್ ಬರುತ್ತೆ. ನೀವು ಹೊಡೆದ್ರೂ ನೀರು ಥರ ಇಳಿಯೋದಿಲ್ಲ, ಅಡಿಕೆ ಗಿಡಕ್ಕೆ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ಅದರಿಂದ ನೀವು ಮೈದಾ ಹಿಟ್ಟನ್ನು ಒಂದು ಎರಡು ಕೆ ಜಿ ಅಥವಾ ಒಂದೂವರೆ ಕೆ ಜಿಯಷ್ಟು ಆ್ಯಡ್ ಮಾಡ್ಕೊಳ್ಳಿ. ನಂತರ ತುಂಬ ಗಟ್ಟಿಯಾದರೆ ಸ್ವಲ್ಪ ನೀರನ್ನ ಮಿಶ್ರಣ ಮಾಡ್ಕೊಳ್ಳಿ. ನಂತರ ಇದಕ್ಕೆ ಸ್ವಲ್ಪ ಬೆಲ್ಲನ ಆ್ಯಡ್ ಮಾಡಿ. ಬೆಲ್ಲನ ಈಗ ಬೇಕಾದ್ರೂ ಆ್ಯಡ್ ಮಾಡ್ಬೋದು, ಅಥವಾ ಕುದೀತಾ ಇರುತ್ತಲ್ಲ ಅವಾಗ ಆ್ಯಡ್ ಮಾಡಿದ್ರೆ ಇನ್ನೂ ಒಳ್ಳೆಯದು. ಅದು ಸ್ವಲ್ಪ ಅಂಟು ಅಂಶನ ಹೊಂದಿರುತ್ತೆ, ಅದರಿಂದ ಚೆನ್ನಾಗಿ ಸುಣ್ಣ ಕುದಿಬೇಕಾದ್ರೆ ಬೆಲ್ಲ ಹಾಕೋದ್ರಿಂದ ಚೆನ್ನಾಗಿ ಅಂಟುತ್ತೆ. ಆವಾಗ ಇನ್ನೂ ಮಿಶ್ರಣ ಚೆನ್ನಾಗಿ ಗಟ್ಟಿಯಾಗುತ್ತೆ.
ನೋಡಿ, ಇವೆಲ್ಲ ಹಾಕಿದ ನಂತರ ಚೆನ್ನಾಗಿ ಗೂರಾಡಿ, ಅವಾಗ ನಿಮಗೆ ಕನ್ಸಿಸ್ಟೆಂಟಿಗೆ ಗೊತ್ತಾಗುತ್ತೆ. ತುಂಬ ತೆಳು ಮಾಡೋದು ಬೇಡ, ತುಂಬ ತೆಳು ಮಾಡಿದ್ರೆ ಚೆನ್ನಾಗಿ ಅಂಟೋದಿಲ್ಲ, ಗಿಡದಿಂದ ಹಂಗೆ ಇಳಿದು ಬಂದ್ಬಿಡುತ್ತೆ, ಆ ಕಲೆಗಳೆಲ್ಲ ಕಾಣುತ್ತೆ. ಅದರಿಂದ ಸ್ವಲ್ಪ ಗಟ್ಟಿನೇ ಇರಲಿ, ತೀರಾ ಗಟ್ಟಿ ಇದ್ದರೆ ಚೆನ್ನಾಗಿ. ನೋಡಿ, ಈಗ ನೀವು ಅಡಿಕೆ ಗಿಡಕ್ಕೆ ಹೊಡೆಯುವಂಥ ಸುಣ್ಣ ಈ ರೀತಿಯಾಗಿ ರೆಡಿಯಾಗಿದೆ. ಇದನ್ನು ನೀವು ಒಂದು ಬಕೆಟು ಅಥವಾ ಯಾವುದಕ್ಕಾರ ಹಾಕ್ಕೊಂಡು ಅಡಿಕೆ ಗಿಡಕ್ಕೆ ಹೊಡಿಬೋದು. ನೋಡ್ಬೋದು, ಈ ರೀತಿ ಗಟ್ಟಿಯಾಗಿರಬೇಕು. ತೀರಾ ತೆಳು ಇದ್ದರೆ ಗಿಡಕ್ಕೆ ಸರಿಯಾಗಿ ಅಂಟೋದಿಲ್ಲ. ನೋಡಿ, ಈ ರೀತಿ ಕನ್ಸಿಸ್ಟೆನ್ಸಿಯಲ್ಲಿ ಇರಲಿ, ಸ್ವಲ್ಪ ಗಟ್ಟಿಗೆ ಇರಲಿ, ಅವಾಗ ತುಂಬ ಚೆನ್ನಾಗಿ ಗಿಡಗಳಿಗೆ ಅಂಟುತ್ತೆ. ಈಗ ನಿಮಗೆ ಅಡಿಕೆ ಗಿಡಗಳಿಗೆ ಏನಕ್ಕೆ ಸುಣ್ಣ ಹೊಡಿತಾರೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ನೀವು ಈ ಅಡಿಕೆ ಗಿಡ ನೋಡ್ತಾ ಇರ್ಬೋದು, ಅಲ್ಲಲ್ಲ ಕಪ್ಪು ಪ್ಯಾಚ್ ಆಗಿದೆ. ನೋಡಿ, ನಿಮಗೆ ಕೆಲವು ಅಡಿಕೆ ಗಿಡಗಳನ್ನು ತೋರಿಸ್ತೀನಿ. ಅಲ್ಲಲ್ಲಿ ಕಪ್ಪು ಥರ ಆಗಿ ಸುಟ್ಟಿರೋ ಥರ ಕಾಣ್ತಾ ಇರುತ್ತೆ. ನೋಡ್ತಾ ಹೋಗ್ಬೋದು. ನಿಮ್ಗೆ ಇನ್ನೂ ಒಂದು ಎರಡು ಮೂರು ಗಿಡಗಳನ್ನ ತೋರಿಸ್ತೀನಿ. ಇದೇ ರೀತಿ ಕಪ್ಪುಗಾಗಿರುತ್ತೆ ಅಡಿಕೆ ಗಿಡಗಳು. ನೋಡಿ, ಈ ರೀತಿ ಕಪ್ಪುಗಾಗಿದೆಯಲ್ಲ, ಇದು ಯಾಕಾಗತ್ತೆ ಅಂದರೆ ಸೂರ್ಯನ ಬಿಸಿಲು ಆ ಜಾಗದಲ್ಲಿ ತುಂಬ ಜೋರಾಗಿ ಬಿದ್ದಿರುತ್ತೆ, ಅದರಿಂದ ಆ ಜಾಗದಲ್ಲಿರೋ ಗಿಡಗಳು ಸುಟ್ಟಂಗೆ ಆಗಿರುತ್ತೆ. ಈ ಕಾರಣಕ್ಕೇ ನೀವು ಅಡಿಕೆ ಗಿಡಗಳಿಗೆ ಸುಣ್ಣ ಹೊಡಿಬೇಕು. ನಂತರ ನೀವು ರೆಡಿಯಾಗಿರುವಂಥ ಮಿಶ್ರಣ ತಗೊಂಡು ಒಂದು ಪೇಂಟ್ ಹೊಡೆಯೋ ಬ್ರಷ್ ಬರುತ್ತೆ, ಒಂದು ಎರಡು ಇಂಚಿನ ಬ್ರಷ್ ಬರುತ್ತೆ. ಆ ಬ್ರಷಲ್ಲಿ ನೋಡಿ ತಗೊಂಡಿಗೆ ಮೇಲಿಂದ ಕೆಳಗೆ ಫುಲ್ಲು ನೀಟಾಗಿ ಗಿಡಕ್ಕೆ ಯಾವುದೇ ಜಾಗಕ್ಕೂ ಬಿಡ್ದಂಗೆ ಎಲ್ಲ ರೀತಿ ಜಾಗಕ್ಕೂ ಹಚ್ತಾ ಹೋಗ್ಬೇಕು. ಎಲ್ಲ ಜಾಗಕ್ಕೂ ನೀಟಾಗಿ ಹಚ್ಚಿಸಿ. ನೋಡಿ, ಸುಣ್ಣ ಯಾವುದೇ ರೀತಿ ಸೋರ್ತಾ ಇಲ್ಲ. ನೀವು ತುಂಬ ತೆಳ್ಳಗೆ ಮಾಡ್ಕೊಂಬಿಟ್ರೆ ಸುಣ್ಣ ಅದೇ ರೀತಿ ಸೋರ್ಬಿಡುತ್ತೆ. ಅದರಿಂದ ಈ ರೀತಿ ಕನ್ಸಿಸ್ಟೆನ್ಸಲ್ಲಿ ಇರಲಿ. ಫುಲ್ ಗಿಡ ಸುತ್ತನೂ ಕ್ಲೀನಾಗಿ ಹಚ್ಚಿ. ಆಮೇಲೆ ಯಾವ್ದಾದ್ರು ಒಣಗಿರೋಂಥ ಮೊಟ್ಟೆಗಳು, ಬೀಳೋಂಥ ಮೊಟ್ಟೆಗಳಿದ್ದರೆ ಆ ಮೊಟ್ಟೆನ ನೀವೇ ಕೈಯಲ್ಲಿ ಕಿತ್ತು ನಂತರ ಸುಣ್ಣ ಹೊಡೆಸಿ. ಇಲ್ಲಾಂದರೆ ನೀವು ಸುಣ್ಣ ಹೊಡೆಸಿರ್ತೀರ, ಎರಡು ಮೂರು ದಿನಕ್ಕೆ ಆ ಮೊಟ್ಟೆ ಬಿದ್ದೋಗುತ್ತೆ, ಮತ್ತೆ ಆ ಜಾಗದಲ್ಲಿ ಸುಣ್ಣ ಇರೋದಿಲ್ಲ. ಅದರಿಂದ ಒಣಗುವಂಥ ಗರಿಗಳು ಏನಾರು ಇದ್ದರೆ ಅವನ್ನ ನೀಟಾಗಿ ಕಿತ್ತಾಕ್ಬಿಟ್ಟು ನಂತರ ನೀವು ಸುಣ್ಣ ಹೊಡೆಸೋದು ತುಂಬ ಅನುಕೂಲ. ನೋಡಿ, ಎಲ್ಲದಕ್ಕೂ ನೀವು ಕಾಣ್ತಾ ಇದೆಯಲ್ಲ, ಹೊಂಬಾಳೆ ಹೊಡೆದ್ರೆ ಗಿಡ, ಹೊಂಬಾಳೆ ಹೊಡೆದ್ರೆ ಗಿಡಕ್ಕೂ ಹಚ್ಬೋದು. ಹೊಂಬಾಳೆಗೂ ಸತನೂ ನೀವು ಸುಣ್ಣ ಹಚ್ಬೋದು, ಯಾವುದೇ ರೀತಿ ತೊಂದರೆ ಆಗೋದಿಲ್ಲ, ಏನೂ ತೊಂದರೆ ಆಗೋದಿಲ್ಲ. ಹೊಂಬಾಳೆಗೆ ಬಿಸಿಲು ಬೀಳದಿದ್ರೆ ಅದು ಕೂಡ ಕಂಟ್ರೋಲ್ ಆಗುತ್ತೆ. ಈಗ ಅಡಿಕೆ ಗಿಡಕ್ಕೆ ಯಾಕೆ ಸುಣ್ಣ ಹೊಡೆಸೋದು, ಹೊಡಿಬೇಕು ಅನ್ನೋದ್ರ ಬಗ್ಗೆ ನಿಮಗೆ ಫುಲ್ಲಾಗಿ ಕನ್ಫರ್ಮೇಷನ್ ಕೊಡ್ತೀನಿ. ನೋಡಿ, ಅಡಿಕೆ ಗಿಡಕ್ಕೆ ಸುಣ್ಣ ಹೊಡಿತೀವಲ್ಲ, ಇದು ಬಿಳಿ ಕಲರಲ್ಲಿ ಇರುತ್ತೆ. ಬಿಳಿ ಕಲರ್, ಯಾವುದೇ ಬಿಳಿ ಕಲರ್ ಆದರೂ ಅದು ಸೂರ್ಯನ ಕಿರಣನ ಅಬ್ಸರ್ವ್ ಮಾಡಲ್ಲ, ರಿಫ್ಲೆಕ್ಟ್ ಮಾಡುತ್ತೆ. ಎಕ್ಸಾಂಪಲ್ ಹೆಂಗೆ ಅಂದ್ರಪ್ಪ, ನೀವು ಬೇಸಿಗೆಗಾಲದಲ್ಲಿ ಯಾವ್ದಾದ್ರು ಬ್ಲ್ಯಾಕ್ ಕಲರ್ ಶರ್ಟ್ ಹಾಕೊಂಡು ಹೋದಾಗ ಬಿಸಿಲು ನಿಮ್ಮನ್ನು ತುಂಬ ಹೀಟ್ ಆಗುತ್ತೆ. ಯಾಕೆಂದರೆ ಬ್ಲ್ಯಾಕ್ ಕಲರು ಹೀಟ್ನ ಅಬ್ಸರ್ವ್ ಮಾಡುತ್ತೆ, ಆದ್ದರಿಂದ ನಿಮ್ಗೆ ತುಂಬ ಹೀಟ್ ಆಗುತ್ತೆ. ಅದೇ ನೀವು ವೈಟ್ ಶರ್ಟ್ ಹಾಕೊಂಡು ಹೋಗಿರಿ ಆ ಟೈಮಲ್ಲಿ, ಅದು ಬಿಸಿಲನ್ನ ಅಷ್ಟು ಎಳೆಯೋದಿಲ್ಲ, ಅದು ರಿಫ್ಲೆಕ್ಟ್ ಮಾಡುತ್ತೆ. ಅವಾಗ ನಿಮ್ಗೆ ಅಷ್ಟೊಂದು ಹೀಟ್ ಅನಿಸೋದಿಲ್ಲ. ಅದೇ ಸ ಅದೇ ಕ್ರಿಯೆ ಇಲ್ಲೂ ಕೂಡ ಅಪ್ಲೈ ಆಗುತ್ತೆ. ಈಗ ಅಡಿಕೆ ಗಿಡಕ್ಕೆ ಬುಡಕ್ಕೆ ಬಿಸಿಲು ಬಿದ್ದಾಗ ಸುಣ್ಣ ರಿಫ್ಲೆಕ್ಟ್ ಮಾಡಿ ಅದರಿಂದ ಅಡಿಕೆ ಗಿಡ ಸುಡದೇ ಇರೋ ಥರ ಮಾಡುತ್ತೆ. ಅದಕ್ಕೋಸ್ಕರ ನೀವು ಸುಣ್ಣ ಹೊಡಿಬೇಕು. ಸುಣ್ಣನೇ ಹೊಡಿಬೇಕು ಅಂತ ಏನಿಲ್ಲ, ವೈಟ್ ಕಲರ್ ಪ್ರೇಮರ್ ಸಿಗುತ್ತೆ ಅಥವಾ ಪುಡಿ ಪ್ರೇಮರ್ ಸಿಗುತ್ತೆ. ಅಂದರೆ ಅವೆಲ್ಲ ಕಾಸ್ಟ್ಲಿ ಆಗುತ್ತೆ, ಅಫೋರ್ಡ್ ಮಾಡೋಕ್ಕಾಗಲ್ಲ. ಅದರಿಂದ ಸುಣ್ಣ ಕಮ್ಮಿ ರೇಟಿಗೂ ಬರುತ್ತೆ, ಭಾಳ ದಿವಸ ಬಾಳಿಕೆನೂ ಬರುತ್ತೆ. ಅದರಿಂದ ನೀವು ಸುಣ್ಣ ಹೊಡಿಬೇಕು. ಈಗ ನೀವು ಎಲ್ಲಿವರೆಗೂ ಅಡಿಕೆ ಗಿಡಕ್ಕೆ ಸುಣ್ಣ ಹೊಡಿಬೇಕು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಅಡಿಕೆ ಗಿಡ ಕೆಚ್ಚಾಗುತ್ತೆ, ಹಸಿರು ಕಲರ್ ಕಾಣುತ್ತಲ್ಲ ಅದೆಲ್ಲ ಹೋಗಿ ಒಂಥರ ವೈಟ್ ಕಲರ್ ಗಟ್ಟಿ ಆಗುತ್ತೆ ಅಡಿಕೆ ಮರ. ಒಂದು ಆರರಿಂದ ಏಳು ವರ್ಷ ತನಕ ನೀವು ಸುಣ್ಣ ಹೊಡೆದ್ರೆ ಒಳ್ಳೆಯದು. ಆ ರೀತಿ ಕೆಚ್ಚಾದ್ಮೇಲೆ ನೀವು ಸುಣ್ಣ ಹೊಡೆಯೋದೇನು ಬೇಡ. ಮಾಹಿತಿ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ತುಂಬ ಜನಕ್ಕೆ ಶೇರ್ ಮಾಡಿ, ಅಡಿಕೆ ತೋಟ ಮಾಡೋರಿಗೆ ಅನುಕೂಲ ಆಗುತ್ತೆ. ಮುಂದೆ ಇದಕ್ಕಿಂತ ಇಂಟ್ರೆಸ್ಟಿಂಗ್ ಆಗಿರೋ ಟಾಪಿಕ್ ಜೊತೆ ಬರ್ತೀನಿ. ಅಲ್ಲಿವರೆಗೂ.